ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಆಗುತ್ತೆ. ಆ ವಿಚಾರಗಳಲ್ಲೂ ಕೂಡ ಸ್ಪಂದಿಸಿ ಎಲ್ಲ ಜೊತೆ ಕೆಲಸ ಮಾಡ್ಕೊಂಡು ಹೋಗೋಣ. ಬಂದಿದೀವಿ, ಎಷ್ಟು ದಿನ ಇರ್ತೀವೋ ಏನೋ ಗೊತ್ತಿಲ್ಲ. ಎಲ್ಲರ ಜೊತೆ ಸೇರಿ ನಕ್ಕೊಂಡು ನಕ್ಕೊಂಡು ಕಲ್ತ್ಕೊಂಡು ಕೆಲಸ ಮಾಡೋದ್ರಲ್ಲೇ ಖುಷಿ ಪಡ್ಬೇಕು. ಯಾರಿಗಾದ್ರೂ ಅನ್ಯಥಾ ತಮ್ಮ ಮನಸ್ಸಿಗೆ ಕಷ್ಟ ಆಗಿದ್ರೆ ಕ್ಷಮಿಸಿ ಅಂತ ಕೇಳ್ತಾ, ಬರುವಂಥ ದಿನಗಳಲ್ಲಿ ಪೂರ್ವಭಾವಿ ಸಭೆಯಲ್ಲೂ ನಾನು ಖುದ್ದಾಗಿರ್ತೀನಿ, ಇಡೀ ಎಲ್ಲ ಇಲಾಖೆಗಳು ಇರ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮ ಮಾಡೋಣ, ಎಲ್ಲರೂ ಸೇರಿ ಮಾಡೋಣ.
ಪತ್ರಿಕೆ ಇದರಲ್ಲಿ ಏನು ಮಾತಾಡೋದು ಶ್ರಮಿಸಬೇಕು. ಇವತ್ತು ನೀವು ಬಂದಿದ್ದಕ್ಕೆ ತುಂಬಾ ಸಂತೋಷ ಆಗಿದೆ. ಇದೇ ತರ ಅವತ್ತೇ ಇಪ್ಪತ್ನಾಲ್ಕು ತಾರೀಕು ನಡೆದಿದ್ರೆ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇತ್ತು. ನೀವು ಮುಂದಿನ ದಿನಗಳಲ್ಲಿ ಒಂದು ಹತ್ತು ದಿನ ಹದಿನೈದು ದಿನ ಮುಂಚೆ ಕರೆದ್ರೆ ನಾವೇನ ಇದು ಮಾಡ್ಬೋದು ಅಂತ ಇಷ್ಟೇ. ಪೂರ್ವ ಸಭೆ ಅಂದ್ರೆ ಅಟ್ಲೀಸ್ಟ್ ಒಂದು ಟೆನ್ ಡೇಸ್ ಇರ್ಲೇಬೇಕು.
ಹೌದು,
ನಾಳೆ ನಾಳೆ ಎತ್ಕೊಂಡು ಒಂದು ಪೇಪರ್ ಏನೋ ಬರೀತಾರೆ, ನಮ್ಗೂ ಇದೆಲ್ಲ ಆಗೋದಕ್ಕೆ ನನಗೆ ಒಂಥರ ಇದಾಯ್ತು. ಅದಕ್ಕೆ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ
ಅವ್ರು ಇರೋದೇ ನಮ್ಮನ್ನು ತಿದ್ದಕ್ಕೆ. ಅವ್ರನ್ನ ನಾವ್ ಯಾವಾಗೂ ತಪ್ಪಾಗೆ ನೋಡೋದು. ಅವ್ರು ಇರೋದೇ ನಮ್ಮನ್ನು ಅವ್ರು ಇರೋದೇ ನಮ್ಮನ್ನು ತಿದ್ದಕ್ಕೆ.
ಇಲ್ಲ ಮೇಡಮ್, ಇಲ್ಲ, ಅದು ಆಗಿದ್ದ ಅವಾಗ ಮೇಡಮ್. ಇಲ್ಲ, ಇಪ್ಪತ್ನಾಲ್ಕನೇ ತಾರೀಕು ಗದ್ದಲೆ.
ಅವ್ರು ಅವಾಗ ಅವಾಗ
ಅವರ ಪೂರ್ವ ಸಭೆಯನ್ನ ಮೇಡಮ್ ಅವರು ಹೇಳಿದ್ರು. ನಮ್ಮ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನೆಚ್ಚಿನ ಮೆಚ್ಚಿನ ಶಾಸಕರು ಯಾರಿಗೂ ಏನು ಇಲ್ಲ ಅಂತಲ್ಲ ಮೇಡಮ್. ಯಾಕಂದ್ರೆ ನಾವು ಸುಮಾರು ಸಭೆಗಳಲ್ಲಿ ಭಾಗವಹಿಸ್ತೀವಿ, ಎಲ್ಲಾ ಸಮುದಾಯಗಳು ಸಮನಾಗಿ ನೋಡ್ತಕ್ಕಂಥ ಇರ್ತಕ್ಕಂಥ ಮೇಡಮ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಕಾರ್ಯಕ್ರಮ ದಂಡಾಧಿಕಾರಿಗಳು ಅವರು ಕೂಡ, ನಾಗವೇಣಿ ಮೇಡಮ್ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪವನ್ ಸರ್ ಅವರು ನಗರಸಭೆಯ ಆಯುಕ್ತರು ಅವರು ಕೂಡ ನಾನು ಆತ್ಮೀಯವಾದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಗರಸಭೆಯ ಅಧ್ಯಕ್ಷ ಮೇಡಮ್ ಅವರು, ಅರಣ್ಯ ವೆಂಕಟೇಶ್ ಸರ್ ಅವರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ ಎನ್ ಸರ್ ಅವರು, ನಮ್ಮ ವೃತ್ತದಲ್ಲಿ ಪೊಲೀಸ್ ಸದಸ್ಯರಾಗಿರ್ತಕ್ಕಂಥ ನವೀನ್ ಸರ್ ಅವರು, ಮತ್ತೆ ಎಲ್ಲ ಇಲಾಖೆ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು, ಪತ್ರಿಕಾ ಮಾಧ್ಯಮದವರು, ಬಹಳ ಮುಖ್ಯವಾಗಿ ಸಮುದಾಯದ ಮುಖಂಡರು, ಹಿರಿಯರು, ಪದಾಧಿಕಾರಿಗಳು ಸಹಿತ ಎಲ್ಲ ಆಗಮಿಸಿ ಈ ಒಂದು ಸಭೆಯನ್ನು ಯಶಸ್ವಿ ಮಾಡಿದ್ದೀರಿ. ನಮ್ಮೆಲ್ಲರೂ ಕೂಡ.
ಕೊಡ್ತೀವಿ. ಬೇರೆ ಕ್ಷೇತ್ರದಲ್ಲೂ ಬಂದಿದೆಯಾ ಇಲ್ವಾ ಅನ್ನುವಂಥದ್ದನ್ನ ವಿಚಾರ ಮಾಡ್ಕೊಳ್ಳಿ. ಬಂದಿಲ್ಲ, ಬರೋದು ಕೂಡ ತೀರಾ ಕಡಿಮೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅದ್ರ ವಿಚಾರ ಬೇಡ, ನಾವು ಕಾರ್ಯಕ್ರಮ ಸ್ವಲ್ಪ ಅರ್ಥಪೂರ್ಣವಾಗಿ ಮಾಡೋಣ ಅಂತ ಹೇಳಿದೀವಿ. ಅದನ್ನ ಹೆಂಗ್ ಆರ್ಗನೈಸ್ ಮಾಡ್ಕೊಂಡು ಮಾಡೋಣ ಅನ್ನೋದ್ರ ಬಗ್ಗೆ ನಿಮ್ಗೆ ಸಂಜೆ ಅಥವಾ ನಾಳೆ ಬೆಳಗ್ಗೆ ಮಾಹಿತಿ ಕೊಡ್ತೀವಿ, ಹೇಗ್ ಮಾಡ್ಬೇಕು, ನಿಮ್ಗೆ ಸಮಾಧಾನ ಇದೆಯಾ ಅಂತ. ಮತ್ತೆ ಅವರು ಕರ್ಸ್ಕೊಂತಾರೆ, ಒಂದು ಹತ್ತು ನಿಮಿಷ ನಿಮ್ಮನ್ನು ಕೂಡ ಕರ್ಸ್ಕೊಂತಾರೆ. ನಾನು ಅವ್ರ ಜೊತೆ ಮಾತಾಡಿ ಹೇಳಿ ಹೋಗಿರ್ತೀನಿ. ಅದಾದ್ಮೇಲೆ ನೀವು ಕೆಲವೊಂದು ಏನೇನು ಮಾರ್ಗದರ್ಶನ ಕೊಟ್ಟಿದ್ದೀರ ಅದನ್ನ ಖಂಡಿತ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ನಿಮ್ಮ ಭಾವನೆಗಳಿಗೆ ಧಕ್ಕೆ ಬರದೇ ಇರೋಕ್ಕೆ ನಾವು ಖಂಡಿತ ಗೌರವ ಕಾರ್ಯಕ್ರಮ ಮಾಡ್ತೀವಿ. ಎಲ್ಲ ಸರ್ಕಾರಿ ಇಲಾಖೆಗಳಲ್ಲೂ ಕೂಡ ಬಸವಣ್ಣವರ ಒಂದು ಫೋಟೋ ಇರುತ್ತೆ. ಸರ್ಕಾರದ ಆದೇಶನ ಪರಿಪಾಲನೆ ಮಾಡಲೇಬೇಕು, ಅದು ಎಲ್ಲಾದ್ರೂ ಜವಾಬ್ದಾರಿ ಆಗಿರುತ್ತೆ. ಅದರ ಬಗ್ಗೆ ನಾವು ಗಮನ ಹರಿಸಿ ಅಂತ ನಿಗಾ ವಹಿಸ್ತೀವಿ. ಅದು ಒಂದು ವಿಚಾರ. ಅದಾದ್ಮೇಲೆ ಬಸವಣ್ಣವರು ವಿಶ್ವಗುರು ಅಲ್ಲದೆ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರು ಅಂತ ಹೇಳ್ತಾ ಇರೋದ್ರಿಂದ ಆ ಒಂದು ದೃಷ್ಟಿಕೋನದಲ್ಲಿ ಏನ್ ಮಾಡ್ಬೇಕು, ಅವರ ನೆನಪುಗಳಲ್ಲಿ ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದು ಹೆಚ್ಚಿನ ಮಾಹಿತಿ ನಿಮ್ಮಲ್ಲೂ ತಗೊಂಡು ಸರ್ಕಾರದಲ್ಲೂ ವಿಚಾರ ಮಾಡಿ ನಾನು ಖಂಡಿತ ಇದಾದ್ಮೇಲೆ ಮತ್ತೆ ಒಂದ್ಸತಿ ನಿಮ್ಮನ್ನ ಕರ್ಸ್ಕೊಂಡು ಮಾತಾಡ್ತೀನಿ ಮತ್ತೆನೂ ಕೂಡ. ಇವಾಗ ಸ್ವಲ್ಪ ಕಾಲಾವಕಾಶನೂ ಕಡಿಮೆ ಇದೆ, ಬಹಳ ಲೇಟಾಗಿ ನಿಮ್ಮನ್ನು ಕರೆದಿರೋದು ನಿಮ್ಮನ್ನು ಇರೋದ್ರಿಂದ ಕಾರ್ಯಕ್ರಮ ಆಗಲಿ, ಅದನ್ನು ಹೇಗ್ ಮಾಡ್ಬೇಕು ಏನು ಅಂತ ರೂಪುರೇಷೆಗಳನ್ನ ಇದ್ ಮಾಡ್ಕೊಳ್ಳೋಣ. ಮುಂದೆ ದಿನಗಳಲ್ಲಿ ಬೇರೆ ಎಲ್ಲಾನು ವಿಚಾರಗಳನ್ನ ಮತ್ತೆ ಕರೆದು ನಿಮ್ಮನ್ನು ಮಾತಾಡ್ತೀನಿ, ಸ್ವಲ್ಪ ಸಮಯ ತಗೊಂಡು. ನಾಳೆನೂ ಕೂಡ ಅದೇ ಗೌರವ ಮಾಡ್ಬೇಕಾಗತ್ತೆ. ಅದಕ್ಕೆ ಸರ್ಕಾರ ಸವಲತ್ತು ಇಟ್ಟಿದ್ಯಾ ಇಲ್ವಾ, ನಾವೆಲ್ಲ ಹೇಗ್ ನಡ್ಕೊಳಕ್ಕಾಗತ್ತೆ ಅನ್ನುವಂಥ ವಿಚಾರದ ಬಗ್ಗೆ ಮಾಹಿತಿ ತಗೊಂಡು ನಿಮ್ಮಲ್ಲಿ ಗೌರವವಾಗಿ ಯಾರು ನಂಬರ್ಸ್ ಕೊಡ್ತೀರಾ ಅವ್ರಿಗೆ ಸಂಜೆ ಒಳಗಡೆ ಅಥವಾ ನಾಳೆ ಬೆಳಗ್ಗೆ ಒಳಗಡೆ ಕರ್ಸ್ಕೊಂಡೇ ಗೌರವ, ಫೋನಲ್ಲಿ ಯಾರನ್ನೂ ಮಾತಾಡಲ್ಲ, ಅರ್ಧ ಗಂಟೆ ಬನ್ನಿ ಅಂತ ಕರ್ಸ್ಕೊಂಡು ಮಾಹಿತಿ ಕೊಡುವಂತ ಕೆಲಸ ಮಾಡ್ತಾರೆ. ಯಾವುದೇ ಕಾರ್ಯಕ್ರಮ ಅವಮಾನ ಮಾಡೋ ದೃಷ್ಟಿಕೋನದಲ್ಲಿ ಖಂಡಿತ ನಾವು ಮಾಡಲ್ಲ, ಅರ್ಥಪೂರ್ಣವಾಗಿ ಮಾಡ್ಬೇಕು, ಇಡೀ ರಾಜ್ಯದಲ್ಲಿ ಆಗ್ಬೇಕು, ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಆಗ್ಬೇಕು ಅನ್ನೋದಷ್ಟೇ ನಮ್ಮ ಅಭಿಪ್ರಾಯ. ಸರಿ ಮಾಡ್ಕೊಳ್ಳೋಣ, ಮಾಡ್ಕೊಂಡು.